ಪರಮ ಪೂಜ್ಯ ಗುರುದೇವರನ್ನ ಎನ್ನ ಅರುಣ್ ಮಂದಿರದಲ್ಲಿ ಸ್ಮರಣೆ ಮಾಡುತ್ತಾ ಈ ಸುಂದರ ಬೆಳಗಿನ ಜಾವದ ಆಧ್ಯಾತ್ಮಿಕ ಪ್ರವಚನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ಎಲ್ಲ ಪರಮ ಪೂಜ್ಯರಲ್ಲಿ ತಮ್ಮೆಲ್ಲರಲ್ಲಿ ಪ್ರಣಾಮಗಳು. ಅಭಯಂ ಸತ್ವ ಸಂಶುದ್ಧಿ ಜ್ಞಾನಯೋಗ ವ್ಯವಸ್ಥಿತಿ ದಾನಂ ದಮಶ್ಚ ಯಜ್ಞಶ್ಚ ಸ್ವಾಧ್ಯಾಯಸ್ತಪ ಆರ್ಜುವಂ. ಇದೊಂದು ದೈವೀ ಗುಣಗಳ ಸಂಪತ್ತನ್ನು ಸೂಚಿಸುವಂತಹ ಒಂದು ಅರ್ಥಪೂರ್ಣ ಶ್ಲೋಕ. ಇದರೊಳಗ ಅಭಯ ಅನ್ನುವಂತಹ ದೈವಿ ಗುಣವನ್ನು ಸಂಪಾದನೆ ಮಾಡಿಕೊಳ್ಳಬೇಕು. ಆ ಬಳಿಕ ಸತ್ವ ಸಂಶುದ್ಧಿ ಅಂದ್ರೆ ಮನಸ್ಸನ್ನು ಪವಿತ್ರಗೊಳಿಸಿಕೊಳ್ಳಬೇಕು. ಜ್ಞಾನ ಯೋಗ ವ್ಯವಸ್ಥಿತಿ ಅನ್ನುವಂತಹ ಗುಣವನ್ನು ನಾವು ಹೊಂದಬೇಕು. ಆ ಬಳಿಕ ದಾನ ಗುಣವನ್ನು ಮೈಗೂಡಿಸಿಕೊಂಡು ಬದುಕಬೇಕು. ಆ ಬಳಿಕ ದಮಶ್ಚ ಅಂದ್ರೆ ನಮ್ಮ ಪಂಚ ಇಂದ್ರಿಯಗಳನ್ನು ನಿಗ್ರಹಿಸಿಕೊಂಡು ನಾವು ಈ ಜಗತ್ತಿನೊಳಗೆ ಬದುಕಬೇಕು. ಆ ಬಳಿಕ ಯಜ್ಞಶ್ಚ, ಇದು ಆರನೇ ಗುಣ. ಯಜ್ಞ ಅಂದ್ರೆ ಬೇರೆ ಏನೂ ಅಲ್ಲ, ನಿಷ್ಕಾಮ ಬುದ್ಧಿಯಿಂದ ಒಂದಿಷ್ಟು ಸೇವೆಯನ್ನು ಮಾಡೋದು, ಒಂದಿಷ್ಟು ಕೆಲಸ ಕಾರ್ಯಗಳನ್ನು ಮಾಡೋದು. ಯಜ್ಞ ಅಂದ್ರೆ ಇಷ್ಟೇ. ನೀನು ಯಾವುದೇ ಕಾರ್ಯವನ್ನು ಮಾಡು, ಏನೇ ಕೆಲಸವನ್ನು ಮಾಡು, ಮಾಡೋದ್ರೊಳಗೆ ನಾನು ಮಾಡಿನೆನ್ನುವಂಥ ಭಾವ ಇರಬಾರದು. ಅಷ್ಟೇ ಅಲ್ಲ, ಅದರ ಲಾಭಾಂಶವನ್ನು ನಿರೀಕ್ಷೆ ಇಟ್ಟುಕೊಂಡು ಮಾಡಕ್ಕೆ ಹೋಗಬಾರದು. ನಾ ಇದನ್ನು ಮಾಡಿದರೆ ಇದರಿಂದ ಏನಾದರೂ ಲಾಭ ಸಿಕ್ಕೀತಲ್ಲ, ಏನಾದರೂ ಒಂದಿಷ್ಟು ಸಂಪತ್ತ ದೊರೆತಿತಲ್ಲ ಅಂತ ತಿಳ್ಕೊಂಡು ಆಸೆ ಭಾವ ಇಟ್ಟುಕೊಂಡು ಮಾಡಾಕ ಹೋಗಬೇಡ. ಯಾವುದನ್ನೂ ಬಯಸಲಾರ್ದಂಗೆ, ಯಾವುದನ್ನೂ ಅಪೇಕ್ಷಿಸಲಾರ್ದಂಗೆ ಒಂದಿಷ್ಟು ಏನು ಮಾಡೋದು, ನೀನು ಕಾರ್ಯವನ್ನು ಮಾಡು, ಸೇವೆಯನ್ನು ಮಾಡು. ಹಾಗೆ ಮಾಡಿದಿ ಅಂದ್ರೆ ಅದಕ್ಕೆ ಯಜ್ಞ ಅಂತ ಕರೀತಾರ. ಇದಕ್ಕಿಂತ ಮಿಗಿಲಾದ ಯಜ್ಞ ಮತ್ತೊಂದಿಲ್ಲ. ಅದಕ್ಕೊಂದಿಷ್ಟು ಏನು ಮಾಡು, ತಂದೆ ತಾಯಿ ಸೇವಾ ಮಾಡು. ಜಗತ್ತನ್ನು ನೋಡಲಿಕ್ಕೆ ಒಂದಿಷ್ಟು ಅವಕಾಶ ಮಾಡಿಕೊಟ್ಟಿದಾರಲ್ಲ, ಅವರ ಉಪಚಾರ ಮಾಡು. ನಿನಗಾಗಿ ಸುಂದರವಾದ ಬದುಕನ್ನೇ ಅವರು ತ್ಯಾಗ ಮಾಡಿರುತ್ತಾರ. ಎಷ್ಟೋ ಕಷ್ಟ ನಷ್ಟಗಳನ್ನು ಅನುಭವಿಸಿರ್ತಾರ, ತಾಪತ್ರಯಗಳನ್ನು ಪಟ್ಟಿರ್ತಾರ. ಹಗಲ ಇರುಳ ಹಗಲ ಇರುಳ ಬೆವರ ಹನಿಯನ್ನು ಸುರಿಸಿ ನಿನಗೊಂದಿಷ್ಟು ಸುಂದರವಾದ ಬದುಕನ್ನು ನಿರ್ಮಾಣ ಮಾಡಿಕೊಟ್ಟಿರ್ತಾರಲ್ಲ, ಅಂಥವ್ರನ್ನು ಒಂದಿಷ್ಟು ಸ್ಮರಣೆ ಮಾಡು, ಅವರಿಗೆ ಒಂದಿಷ್ಟು ಧನ್ಯವಾದವನ್ನು ಹೇಳು. ಅವರು ಮಾಡಿದ ಉಪಕಾರವನ್ನು ತೀರಿಸುವಂಥ ಪ್ರಯತ್ನ ಮಾಡು ಹೊರತು ಅಪಕಾರ ಮಾಡಾಕ ಹೋಗಬೇಡ. ನೀನು ಯಾವ ಮನೆಯೊಳಗೆ ನಿನ್ನ ಮ ನಿನಗೆ ಜನ್ಮ ಕೊಟ್ಟಿರ್ತಾರಲ್ಲ, ಅದ ಮನೆಯೊಳಗನ ಇಟ್ಟು ಅವ್ರನ್ನ ಜೋಪಾಸನ ಮಾಡಿದಿ, ಕೃತಜ್ಞತನಾಗತಿದಿ. ನಿನಗೆ ಯಾವ ಮನೆಯೊಳಗೆ ಜನ್ಮ ಕೊಟ್ಟಿರ್ತಾರಲ್ಲ, ಆ ಮನೆ ಬಿಡಿಸಿ ವೃದ್ಧಾಶ್ರಮಕ್ಕೆ ಒಯ್ದು ಇಟ್ಟಿ ಅಂದ್ರೆ ನೀ ಅಪಕಾರ ಮಾಡಿದಂಗ. ಅದಕ್ಕೆ ಕೃತಜ್ಞನಾಗಿ ಬಾಳಿ ಬದುಕು. ಒಂದಿಷ್ಟು ನಿಷ್ಕಾಮ ಸೇವೆಯನ್ನು ಮಾಡಿ ನೀನು ಜೀವನವನ್ನು ಸಾಗಿಸೋದನ್ನು ಕಲಿ ಅಂತ ತಿಳ್ಕೊಂಡು ಉಪದೇಶ ಇದು. ಅದಕ್ಕೆ ಮೊದಲನೇದ್ದು ಏನು ಹೇಳಿದಾರ? ಪಿತೃಯಜ್ಞ, ತಂದೆ ತಾಯಿ ಸೇವಾ ಮಾಡು. ಹೇಗೆ ಮಾಡಬೇಕು? ಮನಮುಟ್ಟಿ ಮಾಡಬೇಕು. ಅವ್ರು ಹೆಂಗೆ ನಿನ್ನ ಕೂಸಿದ್ದಾಗ ಎತ್ತಿ ಆಡಿಸಿ ಜೋಗಳ ಹಾಡಿ ಎಷ್ಟು ಆರೈಕೆ ಮಾಡ್ತಾರ, ಎಷ್ಟು ಸುಂದರವಾಗಿ ನೋಡ್ಕೋತಾರ. ತಾಯಿ ಊಟಕ್ಕೆ ಕೂತಿರ್ತಾಳ, ಅಡ್ಗೆ ಮನೆಯೊಳಗೆ ಹುಡುಗ ಕಾಣದಿದ್ರಪ್ಪ ಅಂದ್ರೆ ಊಟದ ತಟ್ಟೆ ಇಟ್ಟು ಎಲ್ಲಿ ಹೋಯಿತು ನನ್ನ ಮಗ ಅಂತ ತಿಳ್ಕೊಂಡು ಹಂಬಲಿಸಿ ಓಡಿ ಬರ್ತಾಳ. ಎಲ್ಲರ ಹೋಗಿ ಬಿದ್ದು ಗಿದ್ದೀತು, ಅದಕ್ಕೆ ಪೆಟ್ಟಾದೀತಲ್ಲ, ನೋವಾದೀತಲ್ಲ ಅಂತ ತಿಳ್ಕೊಂಡು ಉಣ್ಣುದು ಬಿಟ್ಟು ನಮ್ಮನ್ನು ಸಂರಕ್ಷಣೆ ಮಾಡ್ತಾಳ. ಅಂದ ಬಳಿಕ ನಾವ್ಯಾಕೊಂದಿಷ್ಟು ಜೋಪಾಸನ ಮಾಡಬಾರ್ದು, ನಾವ್ಯಾಕೊಂದಿಷ್ಟು ಅವರ ಆರೈಕೆ ಮಾಡಬಾರ್ದು? ಆ ಬಳಿಕ ಅವರು ಗಳಿಸಿಟ್ಟಿದ್ದ ಸಂಪತ್ತು ಸಿಗತೈತಲ್ಲ ಅಂತ ತಿಳ್ಕೊಂಡು ಅವ್ರನ್ನ ಜೋಪಾನ ಮಾಡೋದಲ್ಲ. ಅವರು ಗಳಿಸುವಲ್ರ್ಯಾಕ ಬಿಡುವಲ್ರ್ಯಾಕ, ಆದ್ರೆ ಅವರು ಹಿಂಗೆ ತಿಳ್ಕೊಂಡಿರ್ತಾರಲ್ಲ, ಭೂಮಿ ಸೀಮೆ ನಮ್ಮ ಸಂಪತ್ತಲ್ಲ, ಅಧಿಕಾರ ಅಂತಸ್ತು ನಮ್ಮ ಐಶ್ವರ್ಯ ಅಲ್ಲ, ಒಂದಿಷ್ಟು ವಸ್ತು ಒಡವೆಗಳು ನಮ್ಮ ಸಂಪತ್ತಲ್ಲ, ನಮ್ಮ ಸಂಪತ್ತ ನನ್ನ ಮಕ್ಕಳೇ ನನ್ನ ಸಂಪತ್ತಂತ ತಿಳ್ಕೊಂಡಿರ್ತಾರಲ್ಲ, ಅಂಥವ್ರನ್ನ ಒಂದಿಷ್ಟು ನೀನು ತಂದೆ ತಾಯಿ ಅಂದ್ರೆ ಜಗತ್ತಿನೊಳಗೆ ಬೆಲೆ ಕಟ್ಟದೇ ಇರತಕ್ಕಂಥ ಸಿರಿ ಸಂಪತ್ತು ಯಾರಂದ್ರೆ ತಂದೆ ತಾಯಿ. ಆದ್ದರಿಂದ ನೀನು ಜೋಪಾಸನ ಮಾಡು, ಸಂರಕ್ಷಣೆ ಮಾಡು. ಇಟ್ಟು ಮಾಡಿದಿ ಅಂದ್ರೆ ಅದಕ್ಕೇನಂತಾರ? ಪಿತೃಯಜ್ಞ ಅಂತ ಕರೀತಾರ. ಅವರು ಭಾಳ ಸಂಪತ್ತು ಗಳಿಸ್ಯಾರ, ಹೋಗುವಾಗ ನನ್ನ ಹೆಸರಿಗೆ ಬರೆದು ಕೊಡ್ತಾರಂತ ತಿಳ್ಕೊಂಡು ಸೇವಾ ಮಾಡಕ್ಕೆ ಹೋಗಬೇಡ. ಅಪೇಕ್ಷೆ ಇಟ್ಟುಕೊಂಡು ಬಯಸಿ ಮಾಡೋದಲ್ಲ, ಸಹಜವಾಗಿ ಪ್ರೇಮ ಮಾಡೋದು. ಈಗ ಎಮ್ಮೆ ಇರ್ತದಲ್ಲ, ನಮ್ಮದು ಹೆಂಗಿರ್ತದಂದ್ರೆ ಮನೆಯೊಳಗೆ ಎಮ್ಮೆ ಇರ್ತದ, ಅದು ಚಲೋ ಹಾಲು ಕೊಟ್ಟೀತು ಅಂದ್ರೆ ಅದಕ್ಕೆ ಚಲೋ ಚಲೋ ಹಸಿರು ಹುಲ್ಲು ಹಾಕೋದು. ಅದು ಸ್ವಲ್ಪ ಹಾಲು ಕಡಿಮೆ ಮಾಡಿತಂದ್ರೆ ಒಣ ದಂಟು ಒಯ್ದು ಹಾಕೋದು. ಮತ್ತು ಹಾಲು ಕೊಡಲಿಲ್ಲ ಅಂದ್ರೆ ಬರೀ ನೀರಟ್ಟ ಕುಡಿಸೋದು. ನಮ್ಮ ಹಿಂಗದವು ಪ್ರೇಮ. ಅದರೊಳಗೂ ಒಂದು ಜೀವದ, ನಮ್ಮೊಳಗೂ ಒಂದು ಜೀವದ. ನಮಗೆ ಹಸಿವಾದಾಗ ನಾವು ಎಷ್ಟು ಒಳ್ಳೆಯ ಪದಾರ್ಥವನ್ನು ಸ್ವೀಕಾರ ಮಾಡ್ತೀವಲ್ಲ, ಅದರದ್ದು ಒಂದು ಜೀವ ಅಂತ ತಿಳ್ಕೊಂಡು ಹಸಿರು ಹುಲ್ಲು ಹಾಕಿದ್ರೆ ಅದು ಹಾಲು ಕೊಡಲಿ ಬಿಡಲಿ ಪ್ರಶ್ನೆ ಬೇರೆ, ಆದ್ರೆ ಅದರದ್ದು ಒಂದು ಜೀವ ಅಲ್ಲಪ್ಪ ಅಂತ ತಿಳ್ಕೊಂಡು ನಾವು ಸಹಜ ಪ್ರೇಮದಿಂದ ಉಣಿಸೋದು ತಿನ್ನಿಸೋದು ಒಂದಿಷ್ಟು ಮೈ ತೊಳೆಯೋದು ಮಾಡಿದೇವೆ ಅಂದ್ರೆ ಅದು ನಿಜವಾದ ನಿಷ್ಕಾಮ ಪ್ರೇಮ. ಮತ್ತದು ಹಾಲು ಕೊಟ್ಟಿದ್ದ ಎಮ್ಮೆಗೆ ಪ್ರೇಮ ಮಾಡೋದು, ಹಾಲು ಕೊಡಲಾರದ ಎಮ್ಮಿಗೆ ಒಂದು ಕಡೆಗೆ ಮೂಲೆ ಕಟ್ಟಿಬಿಡೋದು. ಅದಕ್ಕೇನು ಬರೀ ಒಣದಂಟ. ಹಾಲು ಕೊಡೋದಕ್ಕೆ ಹಸಿರು ಹುಲ್ಲ. ಯಾಕ ಇದು ಹಾಲು ಕೊಡ್ತೈತೆ ಅಂತ ಪ್ರೇಮ ಮಾಡ್ತೀವಿ, ಅದು ಕೊಡೋದಿಲ್ಲ ಅಂತ ಪ್ರೇಮ ಮಾಡೋದಿಲ್ಲಲ್ಲ. ಹಾಗೆ ತಂದೆ ತಾಯಿನೂ ಸಂಪತ್ತು ಗಳಿಸ್ಯಾರ, ಇವರು ನನ್ನ ಹೆಸರಲ್ಲಿ ಬರೆದು ಕೊಡೋರದಾರ ಮುಂದಂತ ತಿಳ್ಕೊಂಡು ಪ್ರೇಮ ಮಾಡೋದು ಬ್ಯಾರೆ. ಸಂಪತ್ತು ಕೊಡವಲ್ರ್ಯಾಕ ಬಿಡವಲ್ರ್ಯಾಕ, ಆದ್ರೆ ನೀನೇ ಸಂಪತ್ತಂತ ತಿಳ್ಕೊಂಡು ಬಯಸ್ಯಾರಲ್ಲ, ಅದಕ್ಕೆ ಬೆಲೆ ಕಟ್ಟಾಕ ಬರ್ತದೇನು? ಅದಕ್ಕೊಂದಿಷ್ಟು ನೀ ಏನು ಮಾಡು, ಯಾವುದನ್ನೂ ಬಯಸಲಾರ್ದಂಗೆ ಅವರು ಸೇವಾ ಮಾಡು, ಅವ್ರದ್ದೊಂದಿಷ್ಟು ಸ್ಮರಣೆ ಮಾಡು, ಅವರಿಗೆ ಒಂದಿಷ್ಟು ಕೃತಜ್ಞತೆಯನ್ನು ಹೇಳು. ಇಂಥ ಸತ್ಯಂ ಶಿವಂ ಅನ್ನುವಂತಹ ಜಗತ್ತನ್ನು ನೋಡಲು ಅವಕಾಶ ಮಾಡಿಕೊಟ್ಟಿರಲ್ಲ, ಇದೆಂಥ ಸೌಭಾಗ್ಯ ಅಂತ ತಿಳ್ಕೊಂಡು ಒಂದಿಷ್ಟು ಅವರಿಗೆ ಕೃತಜ್ಞನಾಗಿ ಅವರ ಸೇವೆಯೊಳಗ ಕಾಲವನ್ನು ಕಳಿ ಅಂತ ತಿಳ್ಕೊಂಡು ಪಿತೃಯಜ್ಞ. ಆ ಬಳಿಕ ಅತಿಥಿ ಯಜ್ಞ. ಯಾರ್ಯಾಕಿರುವಲ್ರ್ಯಾಕ ನಮ್ಮ ಮನೆ ಸಮೀಪದೊಳಗೆ ಬಂದಾರಂದ ಬಳಿಕ, ನಮ್ಮ ಮನೆ ಬಾಗಿಲಿಗೆ ಬಂದಾರಂದ ಬಳಿಕ ಅವರನ್ನು ಪ್ರೀತಿಯಿಂದ ಬರಮಾಡಿಕೊಳ್ಳೋದು, ಒಂದು ಹೂವು ಕೊಟ್ಟು ಸ್ವಾಗತ ಮಾಡೋ. ಆ ಬಳಿಕ ಮನೆಯೊಳಗೆ ಕರೆದು ಒಂದಿಷ್ಟು ಕೂಡಿ ಹಾಲು ಕುಡಿತೀರೋ, ಏನು ಹಣ್ಣು ತಿಂತೀರೋ, ಆರಾಮದಿರೋ ಏನಿಲ್ಲೋ ಇಟ್ಟು ಕೇಳಿದ್ರೆ ಸಾಕು. ಅವರು ಎಷ್ಟೋ ದೂರದಿಂದ ಬರವಲ್ರ್ಯಾಕ ಅತಿಥಿಗಳು, ಆದ್ರೆ ಎರಡು ಚಲೋ ಮಾತು ಆಡಿದೇವಿ ಅಂದ್ರೆ, ಅವರ ಆರೈಕೆಯನ್ನು ಮಾಡಿದೇವಿ ಅಂದ್ರೆ, ಅವರು ದೂರದಿಂದ ನಡೆದರ ಬರವಲ್ರ್ಯಾಕ, ವಾಹನದೊಳಗರ ಬರವಲ್ರ್ಯಾಕ, ಅವ್ರಿಗೇನಾದರೂ ಒಂದಿಷ್ಟು ದಣಿವಾಗಿತ್ತಂದ್ರೆ ಎರಡು ಮಾತು ಕೇಳಿದ್ರೆ ದಣಿವು ಹೋಗಿರ್ಬೇಕು. ಅದಕ್ಕೊಂದಿಷ್ಟು ಒಳ್ಳೆಯ ಗುಣ, ಒಳ್ಳೆಯ ಭಾವ ಅಂತ ಕರೀತಾರ. ಅದಕ್ಕೆ ಯಾರಾದರೂ ಅತಿಥಿಗಳು ಬಂದ್ರೆ ಏನು ಮಾಡ್ಬೇಕು, ಯಾಕಾರ ಬಂದ್ರಪ್ಪ ಅಂತ ತಿಳ್ಕೊಂಡು ಹಿಂಗೆ ಮುಖ ಗಂಟು ಹಾಕಬಾರದು. ಪ್ರೀತಿಯಿಂದ ಅಲ್ಲಿ ಅತಿಥಿಗಳು ನಮ್ಮ ಮನೆಗೆ ಬರುತ್ತಿದ್ರು ಅಂದ್ರೆ ಇಲ್ಲೇ ನಮ್ಮ ಮುಖ ಅರಳಬೇಕು.
ಮುಖದೊಳಗೆ ಮಂದಸ್ಮಿತ ಮೂಡಬೇಕು. ಹಂಗೆ ನಾವು ಬದುಕೋದನ್ನು ಕಲಿಬೇಕು. ಅಳು ಮುಖ ಮಾಡಿಕೊಂಡು ಬಂದ್ರಪ್ಪ ಇನ್ನು ಎಂದು ಹೋಗುತ್ತಾರೋ ಏನು. ಮತ್ತು ಇನ್ನು ಕೆಲವರು ಹೋಗಾಕ ಬಂದಿರೋದಿಲ್ಲ, ಅವರು ಬೇಕಂತ ಇರಾಕನ ಬಂದಿರ್ತಾರೆ. ಇವರು ಎಟ್ಟರ ಪ್ರೀತಿ ಮಾಡ್ತಾರೆ, ಬರೇ ಫೋನ್ಯಾಗ ಅಟ್ಟ ಮಾಡ್ತಾರ. ಇದ್ದು ನೋಡ್ಬೇಕಂತ ತಿಳ್ಕೊಂಡು ಹಂಗೂ ಬರೋರು ಇರ್ತಾರೆ. ಅವ್ರು ಹೆಂಗಾರ ಯಾಕೆ ಬರವಲ್ರ್ಯಾಕ, ನಾವು ಮಾತ್ರ ಹಿಂಗೆ ಮಾಡೋದು. ಅದಕ್ಕೆ ಅತಿಥಿ ಯಜ್ಞ ಅಂತ ಕರೀತಾರ. ಈಗ ಬಸವಣ್ಣನವರನ್ನು ಅತಿಥಿ ಯಜ್ಞವನ್ನು ಮಾಡಿದರು. ಅವರು ಈ ಗುಣವನ್ನು ಹೊಂದಿದ್ರು, ಜೀವನದುದ್ದಕ್ಕೂ ಪರಿಪಾಲನೆ ಮಾಡಿದರು. ಯಾರಾದರೂ ಕಲ್ಯಾಣಕ್ಕೆ ಬಂದರು ಅಂದ್ರೆ ನಕ್ಕೋತ ಸ್ವಾಗತ ಮಾಡ್ತಿದ್ರು, ಸಂತೋಷದಿಂದ ಸಂಭ್ರಮಿಸ್ತಿದ್ರು. ಯಾರಾದರೂ ಬಂದ್ರೆ ಅವರೇ ವಚನದೊಳಗೆ ಬರೀತಾರ, ಸೂರ್ಯನುದಯ ತಾವರೆಗೆ ಜೀವಾಳ, ಚಂದ್ರಮನುದಯ ನೈದಿಲೆಗೆ ಜೀವಾಳ, ಕೂಪರ ಠಾವಿನಲ್ಲಿ ಕೂಟ ಜೀವಾಳ, ಒಲಿದ ಠಾವಿನಲ್ಲಿ ನೋಟ ಜೀವಾಳವಯ್ಯ. ಸೂರ್ಯನುದಯ ತಾವರೆಗೆ ಜೀವಾಳ, ಚಂದ್ರಮನುದಯ ನೈದಿಲೆಗೆ ಜೀವಾಳ, ಸೂರ್ಯನುದಯ ತಾವರೆಗೆ ಜೀವಾಳ, ಕೂಪರ ಠಾವಿನಲ್ಲಿ ಕೂಟ ಜೀವಾಳ, ಒಲಿದ ಠಾವಿನಲ್ಲಿ ನೋಟ ಜೀವಾಳವಯ್ಯ. ಕೂಡಲ ಸಂಗನ ಶರಣರ ಬರವ್ಯಮಗೆ ಪ್ರಾಣ ಜೀವಾಳವಯ್ಯ, ಪ್ರಾಣ ಜೀವಾಳ. ಸಗಮ ಪ ಗಮ ಪ ಗಮ ಪ ನಿ ಪ ಮ ಗಮ ಪ ಗಮ ಸ ಗ ಸ ಸ ಗಮ ಪ ಗಮ ಪ ಗಮ ಪ ನಿ ಸ ಕೂಡಲ ಸಂಗನ ಶರಣರ ಬರವ್ಯಮಾಗೆ ಪ್ರಾಣ ಜೀವಾಳವಯ್ಯ ಪ್ರಾಣ ಜೀವಾಳ, ಸೂರ್ಯನುದಯ ತಾವರೆಗೆ ಜೀವಾಳ, ಚಂದ್ರಮನುದಯ ನೈದಿಲೆಗೆ ಜೀವಾಳ, ಸೂರ್ಯನುದಯ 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 ತಾವರೆಗೆ ಜೀವಾಳ. ನೋಡ್ರಿ ಎಷ್ಟು ಚಲೋ ವಚನ ಬರೆದ್ರವರು. ಸೂರ್ಯನುದಯ ತಾವರೆಗೆ ಜೀವಾಳ. ಸೂರ್ಯ ಹೀಗ ಒಂದಿಷ್ಟು ಪೂರ್ವ ದಿಶೆಯೊಳಗ ಬಂದ ಅಂದ್ರ ತಾವರೆ ಹೂವ ಅರಳುತ್ತದ, ಸುತ್ತಮುತ್ತ ಸುವಾಸವನ್ನು ಹರವುತ್ತದ. ಅಷ್ಟು ಸಂಭ್ರಮ ಅದಕ್ಕೆ, ಸಡಗರ. ಯಾವುದಕ್ಕ? ತಾವರೆಯ ಹೂವಿಗೆ ಸೂರ್ಯ ಬಂದ ಅಂದ್ರ ಅರಳಾಕ ಪ್ರಾರಂಭ ಮಾಡ್ತದ, ಅಷ್ಟು ಸಂತೋಷ ಪಡ್ತದ. ಚಂದ್ರಮನುದಯ ನೈದಿಲೆಗೆ ಜೀವಾಳ. ಚಂದಿರ ಹೀಗ ಒಂದಿಷ್ಟು ಆಗಸದೊಳಗ ತೇಲಿ ಬಂದ ಅಂದ್ರ ಆನಂದ ಪಡ್ತದ, ತನ್ನ ಎಸಳುಗಳನ್ನು ಬಿಚ್ಚುತ್ತದ. ಅಷ್ಟು ಸಂತೋಷ ಯಾವುದಕ್ಕ? ನೈದಿಲೆಗೆ. ಹೇಗೋ ಸೂರ್ಯ ಬಂದ್ರ ಹ್ಯಾಗ ಒಂದಿಷ್ಟು ತಾವರೆ ಅರಳತದ, ಚಂದಿರ ಬಂದ್ರ ನೈದಿಲೆ ಅರಳತದಲ್ಲ, ಹಾಗೆ ಕೂಡಲ ಸಂಗನ ಶರಣರು ಬಂದರು ಅಂದ್ರ ಹೋದ ಪ್ರಾಣ ನನಗೆ ಬಂದಂಗಾಗ್ತದಂತ ಬಸವಣ್ಣವರು ಏನು ಅದ್ಭುತ ಮಾತು ಹೇಳ್ಯಾರ. ಅಷ್ಟು ನನಗೆ ಸಡಗರ ಸಂಭ್ರಮ ಪರಮ ಸಂತೋಷ ಆಗತ್ತದ. ಯಾರಾದರೂ ಬಂದ್ರ ನಮಗಿಷ್ಟು ಸಂತೋಷ ಆಗತ್ತನ? ಯಾರಾದರೂ ಬಂದ್ರ ಭಾಳ ಚಲೋ ಆತಲ್ಲಪ್ಪ, ಎಷ್ಟು ದಿವಸ ಆಗಿತ್ತು ಇವ್ರು ದಾರಿ ಕಾಯಕತ್ತಿ ಬಂದ್ರಲ್ಲ, ಇವ್ರಿಗೆ ಏನು ಮಾಡಿ ಉಣಿಸಿದ್ರು ಚಲೋ, ಏನು ಮಾಡಿ ಕುಡಿಸಿದ್ರು ಚಲೋ ಅಂತ ಹೆಂಗೆ ಒಮ್ಮೆರ ಅಂತೀವಿನ. ಯಾಕೆ ಬಂದ್ರಪ್ಪ ಇವರು, ಮತ್ತೆ ಬರಾಕ ಸಮಯ ಇರಲಿಲ್ಲೇನು ಇವರಿಗೆ, ಬಹುತೇಕ ಇವ್ರಿಗೆ ಉದ್ಯೋಗ ಇರ್ಲ ಇರಕ್ಕಿಲ್ಲ ಅದಕ್ಕೆ ಬಂದಾರ ಇಲ್ಲಿಗೆ ಅಂತ ಹೀಗೆಲ್ಲ ನಮ್ಮ ತಲೆಯಾಗ ಪ್ರಶ್ನೆ ಮೂಡ್ತಾವು. ಒಬ್ಬ ಕಟ್ಟಿ ಮೇಲೆ ಕೂತಿದ್ದ, ಎದುರುಗಡೆಗೆ ಪರಿಚಯದ ಬಂದ, ಮತ್ತು ಕಟ್ಟಿ ಮೇಲೆ ಸುಮ್ಮ ಕೂಡ್ಬೇಕಂತ ಕೂತಿಲ್ಲ, ಊಟ ಮಾಡ್ಕೋತ ಕೂತಿದ್ದ. ಈಗ ಎದುರುಗಡೆಗೆ ಬಂದಾಗ ನಮ್ಮ ದೇಶದ ಸಂಸ್ಕೃತಿ ಏನೈತಿ, ಊಟ ಮಾಡೋಣ ಬನ್ನಿ ಅಂತ ಕರೆಯೋದು ನಮ್ಮ ಸಂಸ್ಕಾರ ಸಂಸ್ಕೃತಿ. ಇವ ಹಂಗೆ ಕೇಳಿಲ್ಲ. ಈಗ ಅವ್ರು ಬಂದಾರ ಅಂದ್ರೆ ಮತ್ತು ಊಟಕ್ಕೆ ಕರೆದ್ರೆ ಬಂದ್ಗೆಂದ್ರ ನಡಿ ಹಂಗಾರ ಇಬ್ರು ಕೂಡೆ ಮಾಡೋಣ ಅಂದ. ಇವ ಅಂದ, ನಿಮ್ಮ ಮುಖದ ಮ್ಯಾಲ ಕಳಿ ನೋಡಿದ್ರೆ, ನಿಮ್ಮ ಮುಖದ ಮ್ಯಾಲಿನ ಪ್ರಸನ್ನತೆ ನೋಡಿದ್ರೆ ಬಹುತೇಕ ಊಟ ಮಾಡಿ ಬಂದಂಗಾಗೈತಿ ನೀವು ಅಂದ. ಹಿಂಗಂದ್ರ ಯಜ್ಞ ಅಂತಾರನ ಇದಕ್ಕೆ? ಇದಕ್ಕೆ ಅತಿಥಿ ಸತ್ಕಾರ ಮಾಡೋದಂತಾರನ? ಅವರು ಉಂಡರ ಬರವಲ್ರ್ಯಾಕ, ಉಪವಾಸರ ಬರವಲ್ರ್ಯಾಕ. ನಿನ್ನ ಮನೆ ಬಾಗಿಲಿಗೆ ಬಂದಾರಂದ್ರೆ ನೀ ಏನು ಮಾಡೋದು ಅನ್ನೋದು. ಇದಕ್ಕೇನು ರೊಕ್ಕ ರೂಪಾಯಿ ಖರ್ಚಾಗತ್ತವನ ಊಟ ಮಾಡೋಣ ಬನ್ನಿ ಅಂದ್ರೆ? ಅಥವಾ ಚಹಾ ಕಾಫಿ ಕುಡಿತಿರ್ತಿ, ಕುಡಿಯೋಣ ಬನ್ನಿ ಅಂದ್ರೆ ಏನು ಒಂದು ಕಪ್ ಕಾಫಿ ಕುಡಿದ್ರೆ ಏನು ಸಂಪತ್ತು ಹಾಳಾಗ್ತದೆ ಏನು? ಅವರಂತಾರ ಬಸವಣ್ಣವರು ಮತ್ತೊಂದು ವಚನದೊಳಗೆ, ಏನು ಬಂದಿರಿ ಹದುಳವಿದ್ದಿರಿ ಎಂದಡೆ ನಿಮ್ಮ ಐಸಿರಿ ಹಾರಿ ಹೋಗುವುದೇ. ಆರಾಮದಿರಿ ಅಂದ್ರೆ ನಿಮ್ಮ ಸಂಪತ್ತು ಏನಾರ ಹೋಗ್ತದ? ಏನೂ ಆಗೋದಿಲ್ಲ. ಕುಳ್ಳಿರಿ ಎಂದೊಡೆ ನೆಲ ಕುಳಿ ಹೋಗುವುದೇ. ಒಳಗೆ ಬಂದು ಸ್ವಲ್ಪ ಕುಳಿತುಕೊಳ್ಳಿ ಅಂದ್ರಪ್ಪ ಅಂದ್ರೆ ಅತಿಥಿಗಳು ಬಂದು ಕೂತಿದ್ದ ಜಾಗ ಏನಾರ ತಗ್ಗು ಬೀಳುತ್ತನ, ಕುಸಿತೈತಿನ? ಒಮ್ಮೆರ ನಿಮ್ಮ ಮನ್ಯಾಗ ಕುಸ್ತದನ? ಏನಾಗೋದಿಲ್ಲ. ಆದ್ರೆ ಅನ್ನಕ್ಕೆ ತ್ರಾಸಾಗೈತಿ ನಮ್ಗೆ. ಅಂದ್ರೆ ನಮ್ಗೆ ಅತಿಥಿಗಳಂದ್ರೆ ಅವ್ರ ಅತಿಥಿಗಳ ರೂಪದೊಳಗೆ ನೋಡಬೇಕು. ನಾವು ಹಂಗೆ ಮಾಡೋದಿಲ್ಲ. ಇವ್ರು ನಮ್ಮ ತಿಥಿ ಮಾಡಕ್ಕೆ, ಬಹುತೇಕ ಇವ್ರು ನಮ್ಮ ತಿಥಿ ಮಾಡಕ್ಕೆ ಬಂದಾರೋ ಏನಂತ ಈ ಈ ರೂಪದೊಳಗೆ ನೋಡಿದೇವೆ ಅಂದ್ರೆ ಮತ್ತದು ಮನಸ್ಸು ಒಳಗೆ ಬರಗೊಡೋದಿಲ್ಲ. ನೀವು ಅಲ್ಲೇ ನಾವಿಲ್ಲೇ ಅಂತದ. ಅದಕ್ಕೆ ಯಾರ್ಯಾಕೆ ಆಗೋಲ್ರಕ ಬಸವಣ್ಣವ್ರದ್ದು ಏನು, ಬಾಗಿದ ತಲೆ ಮುಗಿದ ಕೈಯಾಗಿ ನಕ್ಕೋತ ಸ್ವಾಗತ ಮಾಡಬೇಕು. ಅಪ್ಪಗಳು ಒಂದು ಮಾತು ಹೇಳ್ತಿದ್ರು ಮ್ಯಾಲ ಮ್ಯಾಲ, ನೀ ಏನೇ ಕೆಲಸ ಮಾಡು ನಕ್ಕೋತ ಮಾಡು. Begin your day with a smile, end your day with a smile. ಏಳುವಾಗ ಹಾಸಿಗ್ಯಾಗ ಅತ್ತಿ ಸೊಸಿ ನೆಬಸುವಾಗ ನಕ್ಕೋತ ಏಳು. ಅತ್ತಿ ಏಳಂದ ಕೂಡ್ಲೇನ ನಕ್ಕೋತ ಏಳಬೇಕು. ಮತ್ತು ಮುಖ ಗಂಟು ಹಾಕಿ ಯಾಕಾರ ಗಂಟು ಬಿದ್ಲಲ್ಲಪ್ಪ, ಊರು ಮನೆಯವರು ಅತ್ತಿಗಳು ಎಲ್ಲರೂ ಹೋದರು, ಇದು ಯಾವಾಗ ಹೋಗುತ್ತದ ಅಂತ ಹೇಳೋದಲ್ಲ, ನಕ್ಕೋತ ಹೇಳೋದು. Begin your day with a smile. ಎದಕರ ಯಾಕೆ ಹಚ್ಚಲಿ ಕೆಲಸಕ್ಕೆ, ಆ ಪ್ರಶ್ನೆ ಅಲ್ಲ. ಹೇಳುವಾಗರ ಒಂದಿಷ್ಟು ಖುಷಿಯಾಗಿ ಹೇಳಬೇಕು. ದಿವಸ ತುಂಬ ಕೆಲಸ ಮಾಡುವಾಗನು ನಕ್ಕೋತ ಮಾಡೋದು, ಅತ್ತಿನ ಬೈಕೋತ ಮಾಡೋದಲ್ಲ, ಸಾಪಳಿಸೋದಲ್ಲ. ಇದು ಎಂದು ಹೊಕ್ಕಿದಿತ್ತು, ಎಂದು ಹೊಕ್ಕಿದಿತ್ತು, ಇನ್ನೂ ಎಷ್ಟು ದಿವ್ಸಕ್ಕೆ ಹೋಗುತ್ತೇನು. ಇನ್ನು ಕೆಲವು ಮಂದಿ ಸ್ವಸ್ಥರು ದೀಪ ಹೊತ್ತಿಸ್ತಾರೆ ಜಗಲಿ ಮುಂದೆ ದೇವರಿಗೆ. ಈ ದೀಪ ಹೊತ್ಸೋದು ಅದಕ್ಕೆ ಹತ್ತಿದ ಒಳಗಿನ ದೀಪ ಆರ್ಲಿ ಅಂತ. ಅದಕ್ಕೆ ಅವ್ರಂತಾರ, ಯಾರ ಎಬ್ಬಿಸ್ವಲ್ರಕ ಹೊದಿಸಿ ಮಲಗಿಸ್ವಲ್ರಕ, ಅದು ಪ್ರಶ್ನೆ ಅಲ್ಲ. ನಕ್ಕೋತ ಏಳು, ದಿವಸ ತುಂಬ ನಕ್ಕೋತ ಕೆಲಸ ಮಾಡು. ಎಲ್ಲ ಕೆಲಸ ಮಾಡಿ ರಾತ್ರಿ ಹತ್ತಕ್ಕೆ ಉಂಡು ಮತ್ತೆ ಮಲ್ಕೊಳ್ಳುವಾಗ ಮತ್ತೆ ಮುಂಜಾನೆ ಬಂದು ಎಬ್ಬಿಸ್ತಾಳಲ್ಲಪ್ಪ ಅಂತ ಇದನ್ನು ತಲೆಗೆ ಇಟ್ಕೊಂಡು ಮಲ್ಕೊಳಕ್ಕೆ ಹೋಗಬೇಡ. ನಕ್ಕೋತ ಮಲಗು. ಎಷ್ಟು ಚಲೋ ಮಾತು ಹೇಳ್ಯಾರ ಅಪ್ಪಗಳು. ನಕ್ಕೋತ ಹೇಳೋದು, ದಿವ್ಸ ತುಂಬ ನಕ್ಕೋತ ಕೆಲಸ ಮಾಡೋದು, ಮಲಗುವಾಗನು ಒಂದಿಷ್ಟು ನಕ್ಕೋತ ಮಲಗಿಬಿಟ್ರೆ ಸಾಕು, ನೂರು ವರ್ಷದ ಬದುಕು ಅದು ಭವ್ಯ ಆಗ್ತದ ನಿನ್ನ ಬದುಕಂತ ತಿಳ್ಕೊಂಡು ಹೇಳಿದಾರ. ಹಾಗೆ ಒಂದಿಷ್ಟು ಅತಿಥಿಗಳನ್ನು ನಕ್ಕೋತ ಸ್ವಾಗತ ಮಾಡೋದು, ನಕ್ಕೋತ ಅವರಿಗೆ ಅಡುಗೆ ಮಾಡೋದು, ಮಾಡಿದ ಅಡುಗೆ ಪ್ರೇಮದಿಂದ ನೀಡಿ ಅವರನ್ನೂ ಸಂತೋಷ ಪಡಿಸೋದು, ನಾವು ಸಂತೋಷವಾಗಿ ಇರೋದು.